Hi, welcome to Good Little Vibes Kannada YouTube channel. ನಾವಿವತ್ತು ಬೆಣ್ಣೆ ಮತ್ತು ತುಪ್ಪನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮೊಸರನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಆವಾಗ ಈ ಥರ ಬೆಣ್ಣೆ ಬಂದಮೇಲೆ ಅದರಿಂದ ಒಂದು ಪಾತ್ರಕ್ಕೆ ಹಾಕಬೇಕು. ನಂತರ ಉಳಿದಿರೋ ಮೊಸರನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕಿ ಮಿಕ್ಸಿ ಮಾಡಬೇಕು. ನಂತರ ಬಂದಿರೋ ಬೆಣ್ಣೆನ ನೀರಿಟ್ಕೊಂಡು ಒಂದು ಪಾತ್ರದಲ್ಲಿ ನೀರಿಟ್ಕೊಂಡು ಅದಕ್ಕೆ ಬೆಣ್ಣೆ ತೆಗೆದು ಹಾಕಬೇಕು. ಎಲ್ಲ ಬೆಣ್ಣೆ ತೆಗೆದಾದ್ಮೇಲೆ ಇದನ್ನು ಬೆಣ್ಣೆನ 2ರಿಂದ 3 ಸಲ ಚೆನ್ನಾಗಿ ನೀರಾಕಿ ತೊಳಿಬೇಕು. ಚೆನ್ನಾಗಿ ಬೆಣ್ಣೆ ತೊಳೆದ್ಮೇಲೆ ಇದನ್ನು ಬೆಣ್ಣೆನ ಕಾಯ್ಸೋಕೆ ಇಡಬೇಕು ತುಪ್ಪ ಮಾಡೋಕ್ಕೆ. ಬೆಣ್ಣೆನ ಸಣ್ಣ ಉರಿಯಲ್ಲೇ ಕಾಯಿಸ್ಬೇಕು, ಆವಾಗಲೇ ತುಪ್ಪ ಚೆನ್ನಾಗಿ ಬರೋದು. ಈಗ ಒಂದು ಹುಟ್ಟಲ್ಲಿ ಕೈ ಆಡಿಸ್ಬೇಕು, ಯಾಕಂದರೆ ತಳ ತಾಗತ್ತೆ ಅದಕ್ಕೆ. ಇವಾಗ ತುಪ್ಪ ಹಾಕ್ತಾ ಬಂತು. ಆವಾಗ ಒಂದು ವೀಳ್ಯದೆಲೆಯನ್ನು ತೆಗೆದು ತುಪ್ಪಕ್ಕೆ ಹಾಕಬೇಕು. ಇದರಿಂದ ತುಪ್ಪದ ಘಮ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ತುಪ್ಪ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ತುಪ್ಪನ ತಣಿಯೋಕೆ ಬಿಡಬೇಕು. ತುಪ್ಪ ತಣದ ಮೇಲೆ ಒಂದು ಬಾಕ್ಸ್ಗೆ ತುಪ್ಪನ ಸೋಸ್ಕೋಬೇಕು. ನೋಡಿದ್ರಿ ಅಲ್ವಾ ಹೇಗೆ ತುಪ್ಪ ಮಾಡೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you so much.